ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಯಾವ್ಯಾವ ರೀತಿಯ ಯಜ್ಞಗಳನ್ನು ಮಾಡ್ತಾರೆ ಜನ ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ದ. ಇಂದ್ರಿಯಗಳನ್ನು ಅರ್ಪಣೆ ಮಾಡುವಂಥದ್ದು ಮತ್ತು ಸಂಯಮದಿಂದ, ಆ ಸಂಯಮ ಅಂತಕ್ಕಂಥ ಅಗ್ನಿಯಿಂದ ಇಂದ್ರಿಯಗಳನ್ನು ಅರ್ಪಣೆ ಮಾಡ್ತಕ್ಕಂಥದ್ದು, ನಾನಾ ರೀತಿಯಲ್ಲಿ ಯಜ್ಞಗಳನ್ನು ಹೋಮಗಳನ್ನು ಮಾಡುವಂಥದ್ದಿದೆ. ಎಲ್ಲವನ್ನೂ ಭಗವಂತನಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ ಅನ್ನುವಂಥ ಭಾವನೆಯಿಂದ, ಅಂಥ ಒಂದು ಬ್ರಹ್ಮಾಗ್ನಿಯಿಂದ ಅರ್ಪಣೆ ಮಾಡ್ತಕ್ಕಂಥದ್ದು ಶ್ರೇಷ್ಠವಾದ್ದು ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ್ದ. ಮತ್ತೆ ಮುಂದುವರೆದು ಅದೇ ರೀತಿಯ ಕರ್ಮಗಳಿಗೆ ಸಂಬಂಧಪಟ್ಟಂಥ ಇನ್ನಷ್ಟು ಮಾಹಿತಿಯನ್ನು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ನಾನಾ ರೀತಿಯ ಕರ್ಮಗಳನ್ನು, ಯಜ್ಞಗಳನ್ನು ನಾವು ಮಾಡ್ತಾ ಇರ್ತೀವಿ. ಅವೆಲ್ಲವುಗಳನ್ನು ಕೂಡ ವಿಶದವಾಗಿ ತಿಳಿಸ್ತಾ ಇದ್ದಾನೆ ಶ್ರೀಕೃಷ್ಣ. ಸರ್ವಾಣೀಂದ್ರಿಯ ಕರ್ಮಾಣಿ ಪ್ರಾಣಕರ್ಮಾಣಿ ಚಾಪರೇ ಆತ್ಮಸಂಯಮ ಯೋಗಾಗ್ನೌ ಜುಹ್ವತಿ ಜ್ಞಾನದೀಪಿತೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಕೆಲವರು ಈ ಹಿಂದೆ ಹೇಳಿದಂಥ ಹೋಮ ಯಜ್ಞಗಳನ್ನು ಮಾಡೋದಲ್ಲದೆ ಇನ್ನು ಕೆಲವರು ಎಲ್ಲ ಇಂದ್ರಿಯಗಳನ್ನು, ಆ ಇಂದ್ರಿಯಗಳಿಂದ ಆಗುವಂಥ ಕರ್ಮಗಳನ್ನು ಮತ್ತು ಪ್ರಾಣಕರ್ಮಗಳನ್ನು, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತಕ್ಕಂಥದ್ದೇನಿದೆ ಅವು ಪ್ರಾಣಕರ್ಮಗಳು. ಆ ಪ್ರಾಣಕರ್ಮಗಳನ್ನು ಜ್ಞಾನದಿಂದ ಹೊತ್ತಿಸುವಂಥ ಆತ್ಮ ಸಂಯಮ ಯೋಗಾಗ್ನಿಯಲ್ಲಿ ಹೋಮ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾನೆ. ನೋಡಿ, ಇದೆಂಥ ಹೋಮ ಇದು! ಎಲ್ಲವೂ ಆತ್ಮ ಸಂಯಮದಿಂದ ತನ್ನ ಪ್ರಾಣ ಕರ್ಮಗಳು ಮತ್ತು ಇಂದ್ರಿಯ ಕರ್ಮಗಳನ್ನು ಆತ್ಮ ಸಂಯಮದಿಂದ ಮಾಡುವಂಥ ಒಂದು ಯಜ್ಞ ಆ ರೀತಿಯಲ್ಲಿ ಕೆಲವರು ಮಾಡ್ತಾರೆ. ಯಾಕೆಂತಂದರೆ ಈ ಕರ್ಮಗಳನ್ನು ನಾವು ಪಂಚೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು ಮತ್ತು ಪಂಚಕರ್ಮೇಂದ್ರಿಯಗಳು, ಇವುಗಳ ಬಗ್ಗೆ ನಾನು ಈಗಾಗಲೇ ವಿಶದವಾಗಿ ಆ ಸಂದರ್ಭದಲ್ಲಿ ಹೇಳಿದ್ದೀನಿ. ಪಂಚೇಂದ್ರಿಯಗಳ ಬಗ್ಗೆ ಹೇಳುವಾಗ ನಮ್ಮ ಕಣ್ಣು, ಮೂಗು, ನಾಲಿಗೆ, ಕಿವಿ, ಚರ್ಮ ಇವುಗಳಿಂದ ಮಾಡುವಂಥ ಕರ್ಮಗಳು ಮತ್ತು ಪಂಚ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಇವೆಲ್ಲ ಕಣ್ಣು, ಮೂಗು, ಕಿವಿ, ಚರ್ಮ ಇವು. ಕರ್ಮೇಂದ್ರಿಯಗಳು ಮಾಡ್ತಕ್ಕಂಥದ್ದು ಅಂದರೆ ಕೈ, ಪಾದ, ಬಾಯಿ, ಜನನಾಂಗ ಮತ್ತು ಗುದದ್ವಾರ, ಇವುಗಳು ಮಾಡ್ತಕ್ಕಂಥದ್ದು ಕರ್ಮೇಂದ್ರಿಯಗಳು ಕರ್ಮಗಳನ್ನು ಇವೆಲ್ಲವುಗಳಿಂದಲೂ ಕೂಡ ಮಾಡುವಂಥ ಕರ್ಮಗಳು, ಅವುಗಳಿಂದ ಮಾಡುವಂಥ ಒಂದು ಕರ್ಮಗಳನ್ನು ಜ್ಞಾನಾಗ್ನಿಗೆ, ಜ್ಞಾನ ಅಂತಕ್ಕಂಥ ಅಗ್ನಿಗೆ ಆಹುತಿ ನೀಡುವಂಥದ್ದು, ಭಗವಂತನಿಗೆ ಅರ್ಪಣೆಯಾಗಲಿ ಅನ್ನುವಂಥ ಭಾವನೆಯಲ್ಲಿ ಮಾಡುವಂಥದ್ದು ಕೆಲವರು ಮಾಡ್ತಾರೆ. ಅಂದರೆ ನಾವು ಮಾಡುವಂಥ ಎಲ್ಲ ಕ್ರಿಯೆಗಳು ಪಂಚೇಂದ್ರಿಯಗಳಿಂದ ಆಗ್ಬೋದು, ಪಂಚಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳನ್ನು ಮತ್ತು ಪಂಚವಾಯುಗಳಿಂದ, ಪಂಚಪ್ರಾಣಗಳಿಂದ ಮಾಡುವಂಥ ಎಲ್ಲ ಕ್ರಿಯೆಗಳು ಕೂಡ ಭಗವಂತನಿಗೆ ಅರ್ಪಣೆಯಾಗಲಿ ಅಂತ ಜ್ಞಾನಾಗ್ನಿಯಲ್ಲಿ ಆಹುತಿ ನೀಡುವಂಥದ್ದು. ಅಲ್ಲಿ ಏನು ಹೋಮಕುಂಡ ಆಗಲಿ, ತುಪ್ಪ ಆಗಲಿ, ಕಟ್ಟಿಗೆ ಆಗಲಿ, ಹವಿಸ್ಸುಗಳು ಯಾವುದೂ ಇರಲ್ಲ. ಇದು ಒಂದು ರೀತಿಯ ಜ್ಞಾನಾಗ್ನಿ, ಇದು ಜ್ಞಾನದಿಂದ ಮಾಡ್ತಕ್ಕಂಥದ್ದು. ಇದನ್ನು ಕೆಲವರು ಮಾಡ್ತಾರೆ ಅಂತ ಹೇಳ್ದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ, ದ್ರವ್ಯಯಜ್ಞಾಸ್ತಪೋ ಯಜ್ಞಾಃ ಯೋಗಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯಜ್ಞಾನ ಯಜ್ಞಾಶ್ಚ ಯತಯಃ ಸಂಶಿತವ್ರತಾಃ ಅಂತ ಹೇಳ್ದ. ಮತ್ತೆ ಅಂದರೆ ಇಲ್ಲಿ ಕೆಲವರು ದ್ರವ್ಯಗಳಿಂದ ಯಜ್ಞವನ್ನು ಮಾಡ್ತಾರೆ, ಇನ್ನು ಕೆಲವರು ತಪಸ್ಸಿನಿಂದ ಯಜ್ಞವನ್ನು ಮಾಡ್ತಾರೆ, ತಪೋಯಜ್ಞ. ಇನ್ನು ಕೆಲವರು ಯೋಗ ಯಜ್ಞವನ್ನು ಮಾಡ್ತಾರೆ, ಇನ್ನು ಕೆಲವರು ಸ್ವಾಧ್ಯಾಯ ಯಜ್ಞವನ್ನು ಮಾಡ್ತಾರೆ. ಇವರೆಲ್ಲರೂ ಕೂಡ ದೃಢವ್ರತರಾದ ಯತಿಗಳೇ ಇವರು. ದೃಢವ್ರತರಾದ ಯತಿಗಳು ಅಂದರೆ ನಾವು ಯಾವ ಮೂಲದಿಂದ ಯಜ್ಞವನ್ನು ಮಾಡಿದರೂ ಕೂಡ ನೋಡಿ, ಇಲ್ಲಿ ಎಷ್ಟು ನಮೂನೆ ಯಜ್ಞಗಳನ್ನು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ದ್ರವ್ಯಗಳಿಂದ ಯಜ್ಞವನ್ನು ಮಾಡುವಂಥದ್ದು, ತುಪ್ಪ ಇರ್ಬೋದು, ಸಮಿತಿಗಳಿರ್ಬೋದು, ನಾನಾ ರೀತಿಯ ವಸ್ತುಗಳನ್ನು ನಾವು ಹೋಮಕುಂಡಕ್ಕೆ ಹಾಕ್ತೀವಿ ಯಜ್ಞಗಳನ್ನು ಮಾಡುವಾಗ, ಅದು ದ್ರವ್ಯ ಯಜ್ಞಗಳು. ಕೆಲವರು ತಪೋಯಜ್ಞ, ತಪಸ್ಸನ್ನು ಮಾಡುವುದರ ಮೂಲಕ, ಭಗವಂತನನ್ನು ಕುರಿತಾದ ತಪಸ್ಸನ್ನು ಮಾಡುವುದರ ಮೂಲಕ ಯಜ್ಞವನ್ನು ಮಾಡ್ತಾರೆ. ಇನ್ನು ಕೆಲವರು ಯೋಗವನ್ನು ಆಚರಿಸುವುದರ ಮೂಲಕ, ಯೋಗ ವ್ರತವನ್ನು ಮಾಡುವುದರ ಮೂಲಕ ಯಜ್ಞವನ್ನು ಮಾಡ್ತಾರೆ. ಇನ್ನು ಕೆಲವರು ಸ್ವಾಧ್ಯಾಯ ಯಜ್ಞವನ್ನು ಮಾಡ್ತಾರೆ, ತಾನು ಕಲಿತಿದ್ದನ್ನು ಬೇರೆಯವರಿಗೆ ಕಲಿಸುವಂಥದ್ದು, ತಾನು ಕಲಿತು ಕಲಿಸುವಂಥದ್ದು ಸ್ವಾಧ್ಯಾಯ ಯಜ್ಞ ಮಾಡ್ತಾರೆ. ಇವರೆಲ್ಲರೂ ಕೂಡ ದೃಢವ್ರತರಾದ ಯತಿಗಳು ಅಂತ ಹೇಳಿದ್ದಾನೆ. ಅಂದರೆ ಈ ಯಜ್ಞದಲ್ಲಿ ನಾನಾ ರೀತಿಗಳಿದ್ದಾವೆ. ನಾವು ದಾನ ಮಾಡ್ತಕ್ಕಂಥದ್ದಾಗಲಿ, ತಪಸ್ಸನ್ನು ಆಚರಿಸಕ್ಕಂಥದ್ದಾಗಲಿ, ಯೋಗ ಕ್ರಿಯೆಗಳನ್ನು ಮಾಡುವಂಥದ್ರ ಮೂಲಕ ಆಗಲಿ, ವಿದ್ಯಾದಾನ ಮಾಡುವಂಥದ್ದಾಗಲಿ, ಇವೆಲ್ಲವೂ ಕೂಡ ನಿಸ್ವಾರ್ಥದಿಂದ ಮತ್ತು ನಿಗರ್ವದಿಂದ ಮಾಡಬೇಕು.
ನಾನು ದಾನವನ್ನು ಮಾಡ್ತೀನಿ ಅಂತೇಳಿ ಗರ್ವದಿಂದ ಮಾಡಿದರೆ ಅದರಿಂದ ಏನು ಪ್ರಯೋಜನ ಇಲ್ಲ. ನಾನು ಮೇಲೆ ನಿಂತ್ಕೊಂಡು ಕೆಳಗಿನವನಿಗೆ ಯಾರಿಗೋ ದಾನ ಕೊಡ್ತೀನಿ, ನನ್ನ ಮುಂದೆ ಎಲ್ಲ ಕೈಚಾಚಿ ಬೇಡಕ್ಕೆ ಬಂದಿದ್ದಾರೆ ಅನ್ನುವಂಥ ಭಾವನೆಯಿಂದ ಯಾವ ದಾನವನ್ನು ಮಾಡಿದರೂ ಕೂಡ ಅದು ಭಗವಂತನಿಗೆ ಪ್ರೀತಿ ಅಲ್ಲ. ನಾವು ಅತ್ಯಂತ ನಿಸ್ವಾರ್ಥದಿಂದ ಅವನಲ್ಲಿ ಇರುತ್ತೋ ಬಿಡುತ್ತೋ ನಾನು ಕೊಡಬೇಕು ದಾನ ಅನ್ನುವಂಥ ಭಾವನೆಯಿಂದ ಕೊಡುವಂಥದ್ದು ಶ್ರೇಷ್ಠವಾದ್ದು ಅಂತ ಹೇಳ್ತಾನೆ ಶ್ರೀಕೃಷ್ಣ. ಈ ರೀತಿ ಯಜ್ಞಗಳನ್ನು ನಾನಾ ರೀತಿಯಲ್ಲಿ ಆಚರಿಸುವಂಥ ಮಾಹಿತಿಯನ್ನು ತಿಳಿಸ್ತಾನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.